ಜೈ ಜಿನೇಂದ್ರಗಳು. ನನ್ನ ಹೆಸರು ಕುಶಿ ಬಾಹುಬಲಿ ಟೋನ್ಗೆ. ಊರು ಪರಮೇಶ್ವರವಾಡಿ, ಉಗಾರ್ BK, taluk Kagwad, ಜಿಲ್ಲಾ ಬೆಳಗಾವಿ. ನಾನು ಭಗವಾನ್ ಮಹಾವೀರರ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳಲು ಬಯಸುತ್ತೇನೆ. ಜೈನ ಧರ್ಮದಲ್ಲಿ ಮಹಾವೀರ ಜಯಂತಿಯು ಅತ್ಯಂತ ಪ್ರಮುಖವಾದದ್ದು. ಭಗವಾನ್ ಮಹಾವೀರರು ಜೈನ ಧರ್ಮದ 24ನೇ ತೀರ್ಥಂಕರರು. ಅವರು ತಂದೆ ಹೆಸರು ಸಿದ್ಧಾರ್ಥ, ತಾಯಿಯ ಹೆಸರು ತ್ರಿಶಲಾ. ಅವರು ತಮ್ಮ ತಾಯಿಯ ಗರ್ಭದಲ್ಲಿರುವಾಗ ಅವರ ತಾಯಿಗೆ 16 ಸ್ವಪ್ನಗಳು ಕಂಡವು. ಅವುಗಳೆಂದರೆ ಬಿಳಿ ಆನೆ, ಬಿಳಿ ಎತ್ತು, ಸಿಂಹ, ಲಕ್ಷ್ಮೀದೇವಿ, ಒಂದು ಜೊತೆ ಹೂವಿನ ಹಾರ, ಚಂದ್ರ, ಸೂರ್ಯ, ಮೀನು, ಕುಂಭ, ಕೊಳದ ತುಂಬ ಕಮಲದ ಹೂ, ಹಾಲಿನ ಸಮುದ್ರ, ರಥ, ಸಿಂಹಾಸನ, ಬಾಹುಟ, ರತ್ನಗಳ ರಾಶಿ, ಹೊಗೆಯಿಲ್ಲದ ಅಗ್ನಿ ಎಂಬುವವು ಕಂಡವು. ಅವರು ತಮ್ಮ ಪತಿಯಾದ ಸಿದ್ಧಾರ್ಥವರಿಗೆ ಹೇಳಿದರು. ಆಗ ಅವರು ತಮ್ಮ ರಾಜ್ಯದ ಜ್ಯೋತಿಷ್ಯರನ್ನು ಕರೆಸಿ ಹೇಳಿದಾಗ ಅವರು ನಿಮ್ಮ ಮುಂದೆ ಹುಟ್ಟುವ ಮಗನ ಭವಿಷ್ಯವಿದೆ ಎಂದು ಹೇಳಿ ಒಂದೊಂದು ಸ್ವಪ್ನದ ಒಂದೊಂದು ಅರ್ಥಗಳನ್ನು ಹೇಳಿದರು. ಭಗವಾನ್ ಮಹಾವೀರರು ಹುಟ್ಟುವ 6 ತಿಂಗಳು ಮೊದಲು ಅವರ ರಾಜ್ಯದಲ್ಲಿ ಸುಖ, ಸಂತೋಷ, ಆಭರಣಗಳ ರಾಶಿ ತುಂಬಿ ಹರಿಯುತ್ತಿತ್ತು. ಆದ ಕಾರಣ ಅವರ ತಂದೆ ತಾಯಿಯವರು ಅವರಿಗೆ ವರ್ಧಮಾನ ಎಂದು ಹೆಸರನ್ನು ಇಟ್ಟರು. ತೊಟ್ಟಿಲಲ್ಲಿರುವ ಮಗುವನ್ನು ನೋಡಿ ಚಾಲುಕ್ಯ ಕೀರ್ತಿ ಮಹಾರಾಜರು ಅವರಿಗೆ ಸನ್ಮತಿ ಎಂದು ಹೆಸರನ್ನು ಇಟ್ಟರು. ದೇವಾನುದೇವತೆಗಳು ಮಗುವನ್ನು ಕಂಡು ಅವರಿಗೆ ವೀರ ಮತ್ತು ಅತಿವೀರ ಎಂಬ ಹೆಸರನ್ನು ಇಟ್ಟರು. ಮತ್ತು ಅವರು 12 ವರ್ಷಗಳ ಕಾಲ ಕಠಿಣ ತಪಸ್ಸಿನಿಂದ ಸರ್ವಜ್ಞಾನಿ ಲಭಿಸಿ ಮಹಾವೀರರಾದರು. ಅವರಿಗೆ 5 ಹೆಸರುಗಳು ಇವು. ಅವರು ತಮ್ಮ 5ನೇ ವಯಸ್ಸಿನಲ್ಲಿ ಗುರುಕುಲಕ್ಕೆ ಸೇರಿದರು. ಅವರು ತಮ್ಮ 30ನೇ ವಯಸ್ಸಿನಲ್ಲಿ ತಮ್ಮ ರಾಜ್ಯವನ್ನು ತ್ಯಜಿಸಿ ದೀಕ್ಷೆಯನ್ನು ತೆಗೆದುಕೊಂಡರು. ಅವರು ತಮ್ಮ ಜೈನ ಧರ್ಮದಲ್ಲಿ ಅಹಿಂಸೆಯನ್ನು ಅತ್ಯುನ್ನತ ನೈತಿಕ ಗುಣವೆಂದು ವಿವರಿಸುತ್ತಾರೆ. ಅವರು ತಮ್ಮ 72ನೇ ವಯಸ್ಸಿನಲ್ಲಿ ಪಾವಾಪುರಿಯಲ್ಲಿ ಮೋಕ್ಷ ಹೋಗುತ್ತಾರೆ. ಇಷ್ಟು ಹೇಳಿ ನನ್ನ ಭಾಷಣವನ್ನು ಮುಗಿಸುತ್ತೇನೆ. ಎಲ್ಲರಿಗೂ ಮತ್ತೊಮ್ಮೆ ಜೈ ಜಿನೇಂದ್ರಗಳು.